C times ನ್ಯೂಸ್ಗೆ ಸ್ವಾಗತ.
ಸರ್ಕಾರಿ ಕಾಮಗಾರಿಗಳಲ್ಲಿ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಮುಸ್ಲಿಂ ಸಮುದಾಯಕ್ಕೆ ಘೋಷಿಸಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಪ್ರತಿಭಟನೆ. ಸುದ್ದಿಯ ವಿವರ. ಅಲ್ಪಸಂಖ್ಯಾತ ಮುಸ್ಲಿಂ ಸಮುದಾಯವನ್ನು ಓಲೈಸಲು ಸರ್ಕಾರಿ ಕಾಮಗಾರಿಗಳ ಗುತ್ತಿಗೆಯಲ್ಲಿ ಶೇಕಡ ನಾಲ್ಕು ಪರ್ಸೆಂಟ್ರಷ್ಟು ಮೀಸಲಾತಿಯನ್ನು ಮುಸ್ಲಿಮರಿಗೆ ಘೋಷಿಸಿರುವ ಹಾಗೂ ಬೆಲೆ ಏರಿಕೆಯನ್ನು ನಿಯಂತ್ರಿಸದ ಮತ್ತು ಹದಿನೆಂಟು ಶಾಸಕರ ಅಮಾನತು ಮಾಡಿದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ನಿಲುವನ್ನು ಖಂಡಿಸಿ ಕೋಲಾರ ಜಿಲ್ಲಾ ಭಾರತೀಯ ಜನತಾ ಪಕ್ಷ ಪಕ್ಷದ ಕಾರ್ಯಕರ್ತರು ನಗರದ ಹೊಸ ಬಸ್ಸ್ಟ್ಯಾಂಡ್ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಸಂಸದ ಎಸ್ ಮುನಿಸ್ವಾಮಿ, ಅಲ್ಪಸಂಖ್ಯಾತ ಮುಸ್ಲಿಂ ಸಮುದಾಯವನ್ನು ಓಲೈಸಿಕೊಳ್ಳಲು ಹಾಗೂ ತಮ್ಮ ಮತ ಬ್ಯಾಂಕ್ ಭದ್ರಪಡಿಸಿಕೊಳ್ಳಲು ಉದ್ದೇಶದಿಂದ ತನ್ನ ಹಳೆ ಚಾಳಿಯನ್ನು ಕಾಂಗ್ರೆಸ್ ಪಕ್ಷ ಮುಂದುವರೆಸಿದ್ದು, ಸರ್ಕಾರಿ ಕಾಮಗಾರಿಗಳಲ್ಲಿ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಮುಸ್ಲಿಮರಿಗೆ ನೀಡುವುದು, ವಿದ್ಯಾಭ್ಯಾಸಕ್ಕೆ ಹೊರ ದೇಶಕ್ಕೆ ಹೋಗುವ ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಸಹಾಯಧನವನ್ನು ಇಪ್ಪತ್ತು ಲಕ್ಷದಿಂದ ಮೂವತ್ತು ಲಕ್ಷಗಳಿಗೆ ಹೆಚ್ಚಳ ಮಾಡಿರುವುದು, ಶಾದಿಭಾಗ್ಯಕ್ಕೆ ಹಣ ನೀಡಲು ಮುಂದಾಗಿರುವುದು, ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಮಾತ್ರ ಆತ್ಮರಕ್ಷಣೆಗಾಗಿ ವಿಶೇಷ ಅನುದಾನ ನೀಡುವುದು ಕಾಂಗ್ರೆಸ್ನ ತುಷ್ಟೀಕರಣದ ರಾಜಕಾರಣದ ಮುಂದುವರೆದ ಭಾಗವಾಗಿದೆ ಎಂದು ಟೀಕಿಸಿದರು. ವಿಧಾನಸಭೆಯಲ್ಲಿ ಸಭಾಧ್ಯಕ್ಷರು ಬಿಜೆಪಿಯ ಹದಿನೆಂಟು ಶಾಸಕರನ್ನು ಆರು ತಿಂಗಳ ಕಾಲ ಅಮಾನತು ಮಾಡಿರುವುದು ಕಾನೂನು ಬಾಹಿರವಾಗಿದ್ದು, ಅಸಂವಿಧಾನಾತ್ಮಕ ಏಕಪಕ್ಷೀಯ ತೀರ್ಮಾನವಾಗಿದ್ದು, ಜನರಿಂದ ಆಯ್ಕೆಯಾದ ಶಾಸಕರಿಗೆ ಹಾಗೂ ಕ್ಷೇತ್ರದ ಮತದಾರರಿಗೆ ಮಾಡಿದ ಅವಮಾನ ಆಗಿದ್ದು, ಇದನ್ನು ಬಿಜೆಪಿ ಪಕ್ಷ ತೀವ್ರವಾಗಿ ಖಂಡಿಸುತ್ತದೆ ಎಂದು ಹೇಳಿದರು. ಭಾರತೀಯ ಜನತಾ ಪಾರ್ಟಿ ಜಿಲ್ಲಾಧ್ಯಕ್ಷ ಓಂಶಕ್ತಿ ಚಲಪತಿ ಮಾತನಾಡಿ, Baba Saheb doctor B R Ambedkar ರಚಿಸಿದ ಸಂವಿಧಾನದಲ್ಲಿ ಧರ್ಮ ಆಧಾರಿತ ಮೀಸಲಾತಿ ಕೊಡಲು ಅವಕಾಶವಿಲ್ಲ. ಆದರೂ ಕಾಂಗ್ರೆಸ್ ಸರ್ಕಾರದ ಜಾತಿ ಆಧಾರಿತ ನಿರ್ಧಾರಗಳು ಸಂವಿಧಾನಕ್ಕೆ ಮಾಡಿದ ಅವಮಾನ ಎಂದರಲ್ಲದೆ, ಸರ್ಕಾರ ಜನ ವಿರೋಧಿ ನಿರ್ಧಾರಗಳನ್ನು ಹಿಂದಕ್ಕೆ ಪಡೆಯದಿದ್ದರೆ ಜಿಲ್ಲಾದ್ಯಂತ ಉಗ್ರ ಹೋರಾಟ ನಡೆಸಲಾಗುವುದೆಂದು ಎಚ್ಚರಿಕೆ ನೀಡಿದರು. ಮಾಜಿ ಶಾಸಕರುಗಳಾದ ಸಂಪಂಗಿ ಹಾಗೂ ಬಿಪಿ ವೆಂಕಟಮುನಿ ಮುನಿಯಪ್ಪ, ಮಂಜುನಾಥ್ ಗೌಡ ರವರುಗಳು ಮಾತನಾಡಿ, ಎಸ್ಸಿ ಮತ್ತು ಎಸ್ಟಿ ಸಮುದಾಯಗಳಿಗೆ ಮೀಸಲಿಟ್ಟಿದ್ದ ಎನ್ ಎನ್ಸಿಎಸ್ಪಿ ಹಾಗೂ ಟಿಎಸ್ಪಿ ಹಣವನ್ನು ಗ್ಯಾರಂಟಿಗಳಿಗೆ ಬಳಸುತ್ತಿರುವುದನ್ನು ಖಂಡಿಸಿ, ಎಸ್ಸಿಎಸ್ಪಿ ಹಾಗೂ ಟಿಎಸ್ಪಿ ಹಣವನ್ನು ಅನ್ಯ ಉದ್ದೇಶಗಳಿಗೆ ಬಳಸಬಾರದು, ಅದು ಕೇವಲ ಪರಿಶಿಷ್ಟ ಸಮುದಾಯಗಳ ಅಭಿವೃದ್ಧಿಗೆ ಬಳಸಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನೆಯ ನಂತರ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಕೋಲಾರ ಜಿಲ್ಲೆಯ ಎಲ್ಲಾ ಚುನಾಯಿತ ಹಾಲಿ, ಮಾಜಿ ಪ್ರತಿನಿಧಿಗಳು, ಪಕ್ಷದ ಪದಾಧಿಕಾರಿಗಳು, ಮುಖಂಡರು, ಯುವ ಮೋರ್ಚಾ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರ ಅಂತ ಸರ್ಕಾರ, ಸರ್ಕಾರ ಅಂತ ಸರ್ಕಾರ.
ಜೈ ಬಲೋ ಭಾರತ್ ಮಾತಾ ಕಿ. ದಯವಿಟ್ಟು ಎಲ್ಲರೂ ಘೋಷಣೆ ಹೋಗ್ಬೇಕು. ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರಗಳಿಗೆ ಹೋಗೋದ್ರ ಮುಖಾಂತರ ಇವತ್ತು ಆ, ರಾಜ್ಯ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟಿಸುವಂತ ಪ್ರಯತ್ನ ಆಗ್ಬೇಕು. ಜೈ ಬಲೋ ಭಾರತ್ ಮಾತಾ ಕಿ. ಜೈ ಬಲೋ ಭಾರತ್ ಮಾತಾ ಕಿ. ಜಿಂದಾಬಾದ್, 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 ಜಿಂದಾಬಾದ್. ಧಿಕ್ಕಾರ, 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 ಧಿಕ್ಕಾರ. ಆತ್ಮೀಯರೇ, ಇವತ್ತು ಭಾರತೀಯ ಜನತಾ ಪಕ್ಷದ ವತಿಯಿಂದ ಇವತ್ತೇನು ಕೋಲಾರ ಜಿಲ್ಲಾ ಬಿಜೆಪಿ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ರಾಜ್ಯ ಸರ್ಕಾರದ ವಿರುದ್ಧ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರಾದಂತ ಓಂ ಶಕ್ತಿ ಚಲಪತಿ ಅವರು ಬಂದಿದ್ದಾರೆ. ಅವರಿಗೆ ನಮ್ಮ ಪಕ್ಷದ ವತಿಯಿಂದ ಸ್ವಾಗತವನ್ನ ಕೋರುತ್ತೇನೆ. ಮತ್ತೆ ಈ ಒಂದು ಸಭೆಯಲ್ಲಿ ಮಾಜಿ ಸಂಸದರಾದಂತ ಎಸ್ ಮುನ್ಸೋಮಣ್ಣವರಿದ್ದಾರೆ.
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಮುಸಲ್ಮಾನರ ಅಧಿಕಾರಿಗಳ ಧಿಕ್ಕಾರ. ಸಿದ್ದರಾಮಯ್ಯ ಕಾರಿಗೆ, ರಾಜಕೀಯ ಡಿ ಕೆ ಶಿವಕುಮಾರ್ ಅವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಮುಸ್ಲಿಂ ಏಜೆಂಟ್ ಪೊಲೀಸರಿಗೆ,
ದಲಿತ ವಿರೋಧಿ ಸಿದ್ದರಾಮಯ್ಯನಿಗೆ, ಬಹುಸಂಖ್ಯಾತರ ವಿರೋಧಿ ಸಿದ್ದರಾಮಯ್ಯನವರಿಗೆ, ಅಲ್ಪಸಂಖ್ಯಾತರ ಓಲೈಕೆ ಮಾಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನಿಗೆ.
ಅವರು ಸರ್ಕಾರವನ್ನು ವಜಾ ಮಾಡಿ ಗವರ್ನರ್ ರೂಲ್ ತರಬೇಕಂತ ಮಾತು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಈಗ
ಅಲ್ಲ, ಈ ಕಡೆ ಇವ್ರು ಬಿಡಲ್ಲ.
ಸ್ವಲ್ಪ ಹಿಂದೆ, ಇನ್ನೂ ಸ್ವಲ್ಪ ಹಿಂಗೆ ಹಿಂಗೆ ಹಿಂಗೆ.
ಅಲ್ಲ, ಪೇಪರ್ ಕೊಡಿ ಅಣ್ಣ, ಹಂಗಲ್ಲ. ತಡಿ, ಹಾಕಿ ಸ್ವಲ್ಪ ಹಿಂದೆ ಸ್ವಲ್ಪ ಹಿಂದೆ ಸ್ವಲ್ಪ ಹಿಂದೆ
ಇನ್ನ ಇನ್ನ ಬಂದ್ಬಿಡಿ ಫುಲ್.
ನಾವು ಅಲ್ಲಿದ್ದೀರಿ, ನೀವಿರ್ಬೇಕು. ನೀವು ಬರೋಲ್ಲ.
ಮಾಡಿದಾರಲ್ಲ, ಡೆಮೋಕ್ರಸಿ ಉಳಿದಿದ್ಯಾ ಅಂತ. ಶಾಸಕರು ಅವ್ರ ಮನೆ ಪರವಾಗಿ ಏನೋ ಮಾತಾಡಕ್ ಹೋದ್ರ ಹದಿನೆಂಟು ಜನ ಶಾಸಕರನ್ನ ಆರು ತಿಂಗಳು ಸಸ್ಪೆಂಡ್ ಮಾಡಿದ್ದಾರೆ. ಇವ್ರಿಗೆ ಇಷ್ಟ ಬಂದಿದ್ದು ಮಾಡ್ಕೊಳ್ಳಿಕ್ಕೆ ಒನ್ ಸೈಡೆಡ್ ಸರ್ಕಾರ ಆಗ್ಬಿಟ್ಟಿದೆ. ಅವ್ರು ಏನ್ ಬೇಕೋ ಮಾಡ್ಬೋದು, ಕಾಂಗ್ರೆಸ್ನವ್ರು ಎಷ್ಟು ಬೇಕೋ ಲೂಟಿ ಮಾಡ್ಬೋದು, ಕೇಳಬಾರ್ದು. ಅಪೋಸಿಷನ್ ಅನ್ನೋದಿಲ್ಲ. ಮುಂದಿನ ದಿನಗಳಲ್ಲಿ ಅಪೋಸಿಷನ್ ಅನ್ನು ತೆಗೆದ್ಬಿಟ್ಟು ಒಂದು ಸರ್ಕಾರ ಗೆದ್ರೆ, ನೂರ ಮೂವತ್ತು ಸೀಟ್ ಗೆದ್ರೆ ಉಳಿದಿದ್ದೆಲ್ಲ ನಾಮಿನೇಷನ್ ಮಾಡ್ಕೊಬಿಡೋದು ಒಳ್ಳೇದು. ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲ ಎಲ್ಲೂ ನಡೀತಾ ಇಲ್ಲ. ಕರ್ನಾಟಕ ವರ್ಸ್ಟ್ ಆಗ್ಬಿಟ್ಟಿದೆ. ಶಾಸಕರನ್ನ ಮತ್ತೆ ಅವ್ರನ್ನ ರಿವೋಕ್ ಮಾಡ್ಕೊಂಡು ಎಲ್ಲರೂ ಭಯ ಪಡ್ತಾರೆ. ಮತ್ತೆ ಶಾಸಕರನ್ನೇ ಸಸ್ಪೆಂಡ್ ಮಾಡಿದ್ದಾರೆ ಅಂದ್ರೆ ಇಲ್ಲಿ ಧರಣಿಗಳಿಗೆ ಜನ ಎಲ್ಲಿ ಬಿಡ್ತಾರೆ? ಇನ್ನು ಅವ್ರ ಮೇಲೆ ಕಂಪ್ಲೇಂಟ್ಗಳು ಮಾಡೋದು. ಒಂದು ಮೊದಲು ಪ್ರತಿಭಟನೆ ಮಾಡ್ತಾರೆ ಅಂದ್ರೆ ಭಯ ಪಡೋರು, ನಾಚಿಕೆ ಆಗೋದು. ಹೆಗಡೆಯವರು ಬರೀ ಪ್ರಕರಣ, ಕದ್ದಾಳಿಕೆ ಪ್ರಕರಣದಲ್ಲಿ ರಾಜೀನಾಮೆ ಕೊಟ್ಟೋದ್ರು ಅಲ್ವಾ? ಅದೆಲ್ಲ ಎಲ್ಲೂ ಉಳಿದಿದೆ, ಮುಗ್ದೇ ಹೋಯ್ತು. ಜೈಲಲ್ಲಿದ್ದು ಅಡ್ಮಿನಿಸ್ಟ್ರೇಷನ್ ಮಾಡೋ ಮಟ್ಟಕ್ಕೆ ಹೋಗಿದೆ. ಕೇಜ್ರಿವಾಲ್ ಅವ್ರು ಮಾಡಿದ್ರಲ್ಲ, ಇದು ಹಂಗೇನೆ. ಎಷ್ಟಾರ ಮಾಡಿ ಲೂಟಿ ಮಾಡೋದೆ. ನೀವು ಕಾಂಗ್ರೆಸ್ನವರಾದ್ರೆ ಲೂಟಿ ಮಾಡ್ರಿ, ಎಲೆಕ್ಷನ್ ಗೆಲ್ರಿ. ಗೌರ್ಮೆಂಟ್ ದುಡ್ಡ ಎಷ್ಟು ಬೇಕೋ ತಿನ್ರಿ, ಎಲೆಕ್ಷನ್ ಮಾಡ್ರಿ. ನಮ್ಮ ಪಕ್ಷ ಉಳಿಬೇಕು, ನಾವು ಗೆಲ್ಬೇಕು. ದೇಶನೂ ಇಲ್ಲ, ಊರುಗಳು ಇಲ್ಲ, ಎಲ್ಲ ಒಟ್ಟಾಗುತ್ತೆ. ಮೊನ್ನೆ ಟ್ರಂಪ್ ಅವ್ರು ಹೇಳಿದ್ದಾರೆ, ಇನ್ಮೇಲಿಂದ ಅಮೆರಿಕಲ್ಲಿ ಬರೀ ಹೆಂಗಸು ಗಂಡಸು ಎರಡೇ. ಜಾತಿ ಭೇದ ಭಾವ, ನಮ್ಮಲ್ಲಿ ನಾವೇ ವಿಷ ಬೀಜಗಳು ಹೊತ್ಕೊಂಡು ಇಲ್ಲಿ ಬಡವ್ರನ್ನ ಮೇಲೆತ್ತಂತ ಕೆಲಸ ಆಗ್ಬೇಕು. ಅದು ಮಾಡದೆ ನಾವು ನಮ್ಮ.
ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆಗಳನ್ನ ಮಾಡ್ತಾ ಬಂದ್ ಬರ್ತಾ ಇದ್ದೀವಿ ಬಂಧುಗಳೇ. ಇವರನ್ನ ಪ್ರತಿಭಟನೆ ಉದ್ದೇಶ ಏನು? ಅವರು ಮಾಡಿರ್ತಕ್ಕಂಥ ಅಕ್ರಮಗಳ.
ನೀವು ನಿಜವಾಗ್ಲೂ ಕೂಡ ಎಸ್ ಸಿ ಎಸ್ ಟಿ ಪರ್ಕ ಸರ್ಕಾರ ಜನ ಪರ ಪರ ಇದ್ರೆ ಯಾಕೆ ಸ್ವಾಮಿ ನೀವು ಎರಡು ವರ್ಷ ಮೂರನೇ ಬಜೆಟ್ ಮಾಡ್ತಾ ಇದ್ದೀರಿ? ಮೂರನೇ ಬಜೆಟ್ ಅಲ್ಲಿ ಕೂಡ ನೀವು S C S T P ಹಣನ ನೀವು ಸರ್ಕಾರಕ್ಕೆ ನೀವೇನೀಗ ಬರ್ತಕ್ಕಂಥ ಸಂದರ್ಭದಲ್ಲಿ ಜನಗಳಿಗೆ ತಪ್ಪುದಾರಿ ಮಾಡ್ತಕ್ಕಂಥ ವಿಶ್ವಾಸ ಗ್ಯಾರಂಟಿಗಳು ಕೊಟ್ಟು ಅದನ್ನ ದುಡ್ಡು ಇಲ್ಲದೆ ಈ ಅಮೌಂಟ್ ಅನ್ನ ಬೆಳ್ಕೊಳ್ತಕ್ಕಂಥದ್ದನ್ನ ಎಷ್ಟು ಸರಿ ಅಂತಕ್ಕಂಥದ್ದನ್ನ ಇಡೀ ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಜನಾಂಗ ಮಾತಾಡತಕ್ಕಂಥ ಪರಿಸ್ಥಿತಿ ಬಂದಿದೆ. ಬಂಧುಗಳೇ, ಯಾವತ್ತು ಕೂಡ ಒಂದೇ ಒಂದು ಕೋಮಕ್ಕೆ ಸರ್ಕಾರ ಇರಬಾರ್ದು. ನಾನಾ ತರ ಕೋಮುಗಳು ಇಡೀ ರಾಜ್ಯದಲ್ಲಿದೆ. ನೀವು ಮುಸಲ್ಮಾನರು ಓಲೈಸೋದಕ್ಕೆ ನಾಲ್ಕು ಪರ್ಸೆಂಟ್ ಅನ್ನ ಕೊಡ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದನ್ನ ಇವತ್ತು ಇಡೀ ನಮ್ಮ ರಾಜ್ಯದ ಉದ್ದಗಲೂ ಕೂಡ ಇವತ್ತು ಪ್ರತಿಭಟನೆ ಮಾಡ್ತಕ್ಕಂಥ ಎರಡು ದಿವಸದಿಂದ ಮಾಡೋಕೆ ಹೊರಟಿದ್ದೀವಿ. ಕೋಲಾರಲ್ಲಿ ಕೂಡ ಇವತ್ತು ವಿಶೇಷವಾಗಿ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಒಟ್ಟು ಜನ ಸೇರ್ಕೊಂಡು ಇವತ್ತು ಇಡೀ ದೇಶದಲ್ಲಿ ಯಾರು ಕೂಡ ಮಾಡ್ತಕ್ಕಂಥದ್ದನ್ನ ಯಾವ ರಾಜ್ಯದಲ್ಲೂ ಕೂಡ ಇಲ್ಲ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಈ ತರ ಒಂದು ಕೋಮಕ್ಕೆ ಹೋಲಿಸ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ನಾವು ಖಂಡಿತವಾಗ್ಲೂ ಕೂಡ ನಾವು ಖಂಡಿಸ್ತೀವಿ. ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ಸಂವಿಧಾನವನ್ನೇ ತಿದ್ದುಪಡಿ ಮಾಡ್ತೀವಿ ಅವ್ರಿಗಂತಕ್ಕಂಥ ಮಾತು ಹೇಳಿರೋದ್ರಿಂದ ಇವತ್ತು ನಿಜವಾಗ್ಲೂ ಕೂಡ ತಕ್ಷಣ ಡಿ ಕೆ ಶಿವಕುಮಾರ್ ಅವರು ಈ ಮಾತನ್ನ ತಪ್ಪು ಅಂತಕ್ಕಂಥ ಮಾತು ತಿಳ್ಕೊಂಡು ಅವ್ರು ರಾಜ ಹೊಸ ಬಸ್ ಸ್ಟ್ಯಾಂಡ್ ಅಲ್ಲಿ ಆಗಮಿಸಿದ್ದಾರೆ. ಈ ಕಾಂಗ್ರೆಸ್ ಸರ್ಕಾರ ಬಂದು ಎರಡು ವರ್ಷ ಆಗ್ತಾ ಇದೆ. ಎರಡು ವರ್ಷದಿಂದ ಕೂಡ ಒಂದೊಂದು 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 ಕೂಡ ಅವರು ಜನ ವಿರೋಧಿ ಹೇಳ್ತಕ್ಕಂಥ ಸರ್ಕಾರ ಮಾಡ್ತಿದ್ದಾರೆ ಸಿದ್ದರಾಮಯ್ಯ ಅವರು. ಬಂಧುಗಳೇ, ಈಗಾಗಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಇಪ್ಪ ಇಪ್ಪತ್ತೈದು, ಇಪ್ಪತ್ತಾರು ಬಜೆಟ್ ಅಲ್ಲಿ S C S T amount ಕಳೆದ ಬಾರಿ ಕೂಡ ಎರಡು ಸರ್ ಎರಡು ಬಾರಿ ಕೂಡ ಇಪ್ಪತ್ತೈದು ಸಾವಿರ ಕೋಟಿಗಿಂತ ಹೆಚ್ಚು ಹರಿಜನ, ಗಿರಿಜನ ಮತ್ತು ಎಸ್ ಸಿ ಎಸ್ ಟಿ ಕಾಲೋನಿಗಳಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥ ಹಣವನ್ನ ಸರ್ಕಾರಕ್ಕೆ ಕಳಿಸ್ಕೊಂಡು ಬರೀ ಭಾಷಣದಲ್ಲಿ ಮಾತ್ರ ನಾವು ಎಸ್ ಸಿ ಎಸ್ ಟಿ ಪರ ಇದ್ದೀವಿ ಅಂತಕ್ಕಂಥ ಭಾಷಣಗಳು ಅನೇಕ ಕಾಂಗ್ರೆಸ್ ಮುಖಂಡರು ಮತ್ತೆ ಈಗಿರ್ತಕ್ಕಂಥ ಮುಖ್ಯಮಂತ್ರಿ ಅವರು ಮತ್ತೆ ಡೆಪ್ಯೂಟಿ ಸಿ ಎಂ ಮಾತೆಯರು.